ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ನಾನು ಎರಡು ಬ್ಲೌಸು ವರ್ಕ್ ಮಾಡಿದ್ದೆ, ಒಂದೆರಡು ಮೂರು ಬ್ಲೌಸು ಪ್ಯಾಚ್ ವರ್ಕ್ ಮಾಡಿದ್ದೆ. ಅದು ಯಾವ ಥರ ಮಾಡಿದ್ದೀನಿ ಅಂತ ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ಇದು ಇದು ಆನಂದ್ ಬ್ಲೂ, ಲೈಟ್ ಬ್ಲೂ ಕಲರ್. ಇದು ಬ್ಲೂ ಕಲರಿಗೆ ಪಿಂಕು ಕಲರು ಬ್ಲೌಸ್ ಇದೆ. ಇದಕ್ಕೆ ಇದಕ್ಕೆ ಬ್ಲೌಸ್ಗೆ ವರ್ಕ್ ಮಾಡೋಕ್ಕೆ ಹೇಳಿದರು. ಡಿಸೈನ್ ಸಹ ಅವರೇ ತೋರಿಸಿದ್ರು ನಮಗೆ. ಇದು ಫಾಲೋ ಜಿಗ್ಜಾಗ್ ಆಗಿದೆ ಸ್ಯಾರಿಗೆ. ನೋಡಿ, ಡಿಸೈನ್ ಡಿಸೈನ್ ಸಹ ಅವರೇ ತೋರಿಸಿದ್ರು ಅವರು. ಮತ್ತು ಅದು ಲೀಫು ಅವರು ತೋರಿಸಲಿಲ್ಲ, ಅದು ಪ್ಲೈನ್ ಕಾಣಿಸ್ತಾ ಇತ್ತು. ಅದಕ್ಕೆ ನಾನೇ ಒಂದು ಮೂರು ಮೂರು ಲೀಫ್ ಹಾಕಿ ಫಿನಿಷ್ ಮಾಡಿದ್ದೀನಿ ನಾನದು. ನೋಡಿ, ರೌಂಡ್ ನೆಕ್ ಬರುತ್ತೆ ಇದು. ನೋಡಿ ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೀಗ. ಫ್ರಂಟು ಒಂದು ಸೈಡ್ ಡಿಸೈನ್ ಬರುತ್ತೆ ಇದು. ಮತ್ತು ಸ್ಲೀವ್ಗೆ ಒಂದು ಫ್ಲವರ್ ಹೇಳಿದರು, ಫ್ಲವರ್ ಹಾಕಿದ್ದೀನಿ ನಾನು. ಅವರು ಡಿಸೈನಲ್ಲಿ ತೋರಿಸಿದ್ರು ಅವರು ಇದೇ ಥರ ಮಾಡಿ ಅಂತ, ಈ ಥರ ಮಾಡಿದ್ದೀನಿ. ಮತ್ತು ಮೂರು ಮೂರು ಎಲೆ ಬರುತ್ತೆ ಸ್ಲೀವ್ಗೆ. ಮುಂದೆ ಕಟ್ಟೋಕ್ಕೆ ಡೋರಿ ಹೇಳಿದರು, ಡೋರಿ ಹಾಕಿದ್ದೀನಿ ನಾನು. ನೋಡಿ ಈ ಸೀರೆಗೆ ಈ ಬ್ಲೌಸು. ಇದು ಕನಕಾಂಬರ ಕಲರ್ ಸ್ಯಾರಿ ಮತ್ತು ಬ್ಲೂ ಕಲರು ದೊಡ್ಡ ಬಾರ್ಡ್ರ್ ಇದು. ಇದು ಫಾಲೋ ಜಿಗ್ಜಾಗ್ ಎಲ್ಲ ಹೇಳಿದರು, ಇದಕ್ಕೆ ವರ್ಕ್ ಮಾಡೋಕ್ಕೆ ಹೇಳಿದರು. ಈ ಸಹ ಡಿಸೈನ್ ಅವರೇ ತೋರಿಸಿದ್ರು ಇವರು. ನೋಡಿ, ಇದು ಕನಕಾಂಬರ ಕಲರು ಮತ್ತು ಲೈಟ್ ಗೋಲ್ಡ್ ಕಲರಲ್ಲಿ ಡಿಸೈನ್ ಮಾಡಿದ್ದೀನಿ ನಾನು. ಈ ಥರ ನೋಡಿ ಕಾಣಿಸ್ತಾ ಇದೆ ನಿಮಗೆ ಅಂತ ತೋರಿಸ್ತಾ ಇದ್ದೀನಿ ನಾನಿದು. ಸ್ಲೀವಿಗೆ ಫ್ರಂಟು ಒಂದು ಸೈಡ್ ಬರ್ತದೆ ಇದು, ಫ್ರಂಟಿಗೆ ಒಂದು ಸೈಡ್ ಬರ್ತದೆ ಇದು. ಸ್ವಲ್ಪ ಒಂದೂವರೆ ಇಂಚಷ್ಟು ಅಗಲ ಬರ್ತದೆ ಇದು. ಸ್ಲೀವಿಗೆ ಫ್ಲವರ್ ಹೇಳಿದರು, ಫ್ಲವರ್ ಸಹ ಅದರಲ್ಲಿ ತೋರಿಸಿದ್ರು ಅವರು, ಅದನ್ನೇ ಹಾಕಿದ್ದೀನಿ ನಾನು ಅವರಿಗೆ. ಮತ್ತು ಮೂರು ಮೂರು ಬುಟ್ಟಾಸ್ ಬರುತ್ತೆ, ಡಾಟ್ಸ್ ಮೂರು ಮೂರು ಡಾಟ್ಸ್ ಬರುತ್ತೆ. ನೋಡಿ ಬ್ಯಾಕ್ ಈ ಥರ ಇದೆ. ಈ ಸೀರೆಗೆ ಈ ಬ್ಲೌಸು. ಇದು green colour, pink green colour sari ಇದು. ತುಂಬ ಚೆನ್ನಾಗಿದೆ ಕಲರ್ ಇದು. ಇದಕ್ಕೆ ಬ್ಲೌಸ್ ಬಂದು ಸಪ್ರೇಟಾಗಿ ಬಂದಿದೆ ಇದು ಗ್ರೀನ್ ಕಲರಲ್ಲಿ. ಇದಕ್ಕೆ ಕುಚ್ಚು ಹಾಕೋಕೆ ಹೇಳಿದರು ಅವರು, ಬೇಬಿ ಕುಚ್ಚು. ನಾನು ಗ್ರೀನ್ ಕಲರು ಮತ್ತು ಪಿಂಕ್ ಕಲರ್ ಹಾಕಿದ್ದೀನಿ ನಾನು. ಇದಕ್ಕೆ ಅವರು ಬಫ್ ಸ್ಲೀವ್ ಇಸ್ಕೊಂಡಿದ್ದಾರೆ ಮತ್ತು ಗೋಲ್ಡ್ ಲೇಸು, ಗೋಲ್ಡು ಸ್ಟೋನ್ ಲೇಸನ್ನು ಹಾಕಿಸ್ಕೊಂಡಿದ್ದಾರೆ. ನೋಡಿ ಈ ಥರ ಬಫ್ ಇವರು ಬ್ಯಾಕಲ್ಲಿ ಈ ಥರ ಹಾಕ್ಸ್ಕೊಂಡಿದ್ದಾರೆ, ಫ್ರಂಟಲ್ಲಿ ಈ ಥರ ಲೇಸ್ ಹಾಕ್ಸ್ಕೊಂಡಿದ್ದಾರೆ ಅವರು. ತುಂಬ ಆಲ್ಮೋಸ್ಟ್ ಇವರಿಗೆ ಏನಿಲ್ಲ ಅಂದರೆ ಒಂದು ಇಪ್ಪತ್ತು ಬ್ಲೌಸ್ ಬೇರೆ ಬಫ್ ಸ್ಲೀವೇ ಹೊಲ್ಕೊಟ್ಟಿದ್ದೀನಿ, ವೆರೈಟಿ ವೆರೈಟಿ ಬಫ್ಗಳು. ಮತ್ತು ಕುಚ್ಚು ನೋಡಿನೂ ಕಲರು ಕಾಂಬಿನೇಷನು ತುಂಬ ಚೆನ್ನಾಗಿದೆ ಇದು. ಪಿಂಕು ಗ್ರೀನಲ್ಲಿ ಹಾಕ್ಸಿದ್ದೀನಿ ನಾನು.
ಮತ್ತು ಲೈಟ್ ಗೋಲ್ಡ್ ಕಲರು ಮತ್ತು ಪಿಂಕ್ ಕಲರು ಬಾರ್ಡ್ ಸೆರಗಿದು. ಇದಕ್ಕೂ ಸಹ ಬೇಬಿ ಕುಚ್ಚು ಹೇಳಿದ್ದಾರೆ ಅವರಿಗೆ. ಪಿಂಕು ಗೋಲ್ಡಲ್ಲಿ ಹಾಕಿದ್ದೀನಿ ನಾನು. ಈ ಥರ ಪ್ಯಾಚ್ ವರ್ಕ್ ಅವರೇ ಡಿಸೈನ್ ತೋರಿಸಿದ್ರು. ಆದರೆ ಹಿಂದೆಗಡೆ ಕೆಳಗಡೆ ಪಟ್ಟಿಗೆ ಅವರು ಕಟ್ಟೋದು ಇಟ್ಟಿದ್ರು ಡಿಸೈನ್ಸಲ್ಲಿ. ಇವರು ನಮಗೆ ಕಟ್ಟೋದು ಬೇಡ, ಸ್ವಲ್ಪ ಬೆಲ್ಟ್ ಥರ ಇಟ್ಬಿಡಿ, ಹಿಂದೆಗಡೆ ಪಟ್ಟಿ ಥರ ಇಟ್ಬಿಡಿ ಅಂತಂದರು. ಇದಕ್ಕೆ ಬಟ್ಟೆ ಅದೇ ಥರ ಇಟ್ಬಿಟ್ಟು ನಾನು ಸೀರೆ ಕಲರಲ್ಲಿ ಸ್ವಲ್ಪ ಬಟ್ಟೆ ತೊಗೊಂಡು ಅದರಲ್ಲೇ ಪೈಪಿಂಗ್ ಮಾಡಿದ್ದೀನಿ. ಪೈಪಿಂಗ್ ಮಾಡಿ ಅದ್ರ ಮೇಲೇ ಕ ಲೈಟ್ ಕಾಪರ್ ಕಲರ್ ಲೇಸ್ ಹಾಕಿದ್ದೀನಿ. ಕೆಳಗಡೆ ಒಂದು ಬಟನ್ಸ್ ಹಾಕಿದ್ದೀನಿ. ಅದು ಮೇಲೆಗಡೆ ಕಟ್ಟೋದು ಬರುತ್ತೆ, ಕೆಳಗಡೆ ಬಟನ್ಸ್ ಬರುತ್ತೆ. ಸ್ಲೀವ್ ಇವರಿಗೆ ಹತ್ತು ಇಂಚ್ ಸ್ಲೀವ್ ಇವರು, ಸ್ವಲ್ಪ ಸಣ್ಣ ಇದ್ದಾರೆ ಇವರು. ಮುಂದೆಗಡೆ ಬೋಟ್ ನೆಕ್ ಇದು, ಇದು ನೆಕ್ ಬೋಟ್ ನೆಕ್ ಡಿಸೈನ್ಸ್ ಇದು. ಈ ಸ್ಯಾರಿಗೆ ಈ ಬ್ಲೌಸ್ ಇದು. ಇದು ಕುಚ್ಚು ಹಾಕಿಸ್ಕೊಂಡಿದ್ದಾರೆ ಅವರು. ನೋಡಿ, ಇದನ್ನು ಗೋಲ್ಡ್ ಕಲರು ಮತ್ತು ಅದು ಆಗಲೇ ತೋರಿಸಿದ್ದು ಮೆರೂ ಪಿಂಕ್ ಇತ್ತು, ಇದು ಮೆರೂನ್ ಇದೆ. ಇದಕ್ಕೆ ಮೆರೂನ್ ಇದೆ. ಈಗ ಕುಚ್ಚುಗಳು ರೆಡಿ ಅದರಲ್ಲೇ ಬಂದ್ಬಿಟ್ಟಿದೆ ಅವರಿಗೆ. ಸಿಂಪಲಾಗಿ ಪ್ಯಾಚ್ ವರ್ಕ್ ಮಾಡಿಕೊಡಿ ಅಂತಂದರು. ನಾನು ಅದೆಲ್ಲ ಸೀರೆ ಎಲ್ಲ ಸ್ವಲ್ಪ ತೆಗೆದುಬಿಟ್ಟು ಈ ಥರ ಪ್ಯಾಚ್ ವರ್ಕ್ ಮಾಡಿ ಕಾಪರ್ ಕಲರ್ ಸಣ್ಣ ಲೇಸ್ ಕೊಟ್ಟಿದ್ದೀನಿ, ಫ್ರಂಟಲ್ಲೂ ಲೇಸ್ ಕೊಟ್ಟಿದ್ದೀನಿ. ಮತ್ತು ಇವ್ರಿಗೂ ಸ್ಲೀವು ಒಂಬತ್ತುವರೆ ಇಂಚ್ ಉದ್ದ ಸ್ಲೀವ್ ಇದೆ ಇವರಿಗೆ. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದ್ರು, ಡೋರಿ ಕಟ್ಟಿದ್ದೀನಿ ನಾನು. ನೋಡಿ, ಈ ಬ್ಲೌ ಈ ಸೀರೆಗೆ ಈ ಬ್ಲೌಸ್ ಇದು. ಇದು ಕನಕಾಂಬರ ಕಲರು, ಗ್ರೀನ್ ಕಲರು ಸ್ಯಾರಿ ಇದು. ಗ್ರೀನ್ ಕಲರ್ ಬಾರ್ಡ್ರ್ ಇದೆ, ಬಾರ್ಡ್ರ್ ಥರನೇ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ ಅವರು. ನಾನು ಪಿಂಕ್ ಕಲರು ಸೀರೆಯಲ್ಲಿ ಸ್ವಲ್ಪ ಬಟ್ಟೆ ತೊಗೊಂಡು ಈ ಥರ ಸಿಂಪಲ್ ಡಿಸೈನ್ ಮಾಡಿಕೊಡಿ ಅಂತ ಹೇಳಿದರು. ಈ ಥರ ಸಿಂಪಲ್ ಡಿಸೈನ್ ಮಾಡಿಕೊಟ್ಟಿದ್ದೀನಿ. ಇವ್ರಿಗೂ ಸ್ಲೀವು ಒಂಬತ್ತುವರೆ ಇಂಚ್ ಉದ್ದ ಇದೆ ಇವರಿಗೆ. ಮತ್ತು ಕಾಪರ್ ಲೈಟ್ ಕಾಪರ್ ಕಲರಲ್ಲಿ ಲೇಸ್ ಹಾಕಿದ್ದೀನಿ ಇವರಿಗೆ, ಫ್ರಂಟು ಬ್ಯಾಕ್ ಎಲ್ಲನೂ. ಹಿಂದೆ ಕಟ್ಟೋಕ್ಕೆ ಡೋರಿ ಹೇಳಿದರು, ಡೋರಿ ಹಾಕಿದ್ದೀನಿ ಇವರಿಗೆ ನಾನು. ನೋಡಿ, ಈ ಸೀರೆಗೆ ಈ ಬ್ಲೌಸು. ನೋಡಿ, ಇದು ಪ್ಲೈನ್ ಸ್ಯಾರಿ ಇದು. ಫಾಲೋ ಜಿಗ್ಜಾಗು ಮತ್ತು ಬ್ಲೌಸ್ ಹೊಲ್ಸ್ಕೊಂಡಿದ್ದಾರೆ ಇದೆಲ್ಲನೂ ಅವರು. ಮತ್ತು ಇದು ಸಹ ಅಷ್ಟೇ, ಇದು ಪ್ಲೈನ್ ಸ್ಯಾರಿನೇ, ಫಾಲೋ ಜಿಗ್ಜಾಗು ಮತ್ತು ಬ್ಲೌಸ್ ಹೊಲ್ಸ್ಕೊಂಡಿದ್ದಾರೆ. ಇನ್ನು ಪ್ಲೈನ್ ಬ್ಲೌಸುಗಳು ಇದ್ದಾವೆ, ತೋರಿಸ್ತೀನಿ. ಇದೊಂದು ಪಿಂಕ್ ಕಲರು ವೆಲ್ವೆಟ್ ಬ್ಲೌಸ್ ಇದು. ಅವರು ನಮಗೆ ಡಿಸೈನ್ ಇದರಲ್ಲಿ ಏನು ಬೇಡ, ಗೋಲ್ಡ್ ಕಲರಲ್ಲಿ ನೆಕ್ಕಿಗೆ ಸ್ಲೀವ್ಗೆ ಪೈಪಿಂಗ್ ಹೊಡ್ಕೊಡಿ ಅಂತ ಹೇಳಿದರು. ಇನ್ನು ಸ್ವಲ್ಪ ಇದ್ದಾವೆ ಎಲ್ಲ ಪ್ಲೈನ್ ಬ್ಲೌಸುಗಳು. ನೋಡಿ ಯಾವ ಥರ ಬಂದಿದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you ಎಲ್ಲರಿಗೂ.